ನರಸೀಪುರದಲ್ಲಿ ಇಟಾಚಿ ಸದ್ದು ಮಾಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ತಿ.ನರಸೀಪುರದಲ್ಲಿ ಜೆಸಿಬಿಯದ್ದೇ ಸದ್ದು. ಪುರಸಭೆ ಅಧಿಕಾರಿಗಳ ಮಿಂಚಿನ ಕಾರ್ಯಾಚರಣೆ ನಡೆದಿದೆ. ರಸ್ತೆ ಒತ್ತುವರಿಯನ್ನ ಮಾಡಿಕೊಂಡಿದ್ದಂತ ಅಂಗಡಿಗಳನ್ನ ತೆರವು ಮಾಡಲಾಗಿದೆ. ಪುರಸಭೆ ಮತ್ತು ಪೊಲೀಸರ ಜಂಟಿ ಕಾರ್ಯಾಚರಣೆ ನಡೆದಿದ್ದು, ಬೀದಿ ಬದಿಯಲ್ಲಿ 300ಕ್ಕೂ ಹೆಚ್ಚು ಅಂಗಡಿಗಳನ್ನ ತೆರವು ಮಾಡಿಸಿದ್ದಾರೆ ಪೊಲೀಸರು ಮತ್ತು ಪುರಸಭೆ ಅಧಿಕಾರಿಗಳು. ಏನೋ ಲಿಂಕ್ ರಸ್ತೆ ಮುಂಭಾಗದಲ್ಲಿದ್ದ ಅಂಗಡಿಗಳನ್ನ ತೆರವು ಮಾಡಲಾಗಿರುವಂತದ್ದು. 300ಕ್ಕೂ ಹೆಚ್ಚು ಅಂಗಡಿಗಳನ್ನ ತೆರವು ಮಾಡಲಾಗಿದೆ. ತಿ.ನರಸೀಪುರದಲ್ಲಿ ಜೆಸಿಬಿಯದ್ದೇ ಒಂದು ರೀತಿಯಾಗಿ ಸದ್ದಾಗಿದೆ ಇವತ್ತು. ಸೊ ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ಏನು ಪೊಲೀಸರು ಮತ್ತೆ ಪುರಸಭೆ ಅಧಿಕಾರಿಗಳಿದ್ದಾರೆ, ಅವರೆಲ್ಲರೂ ಕೂಡ ಹೋಗಿ ಒಂದು ಯಾವ್ಯಾವ ಅಂಗಡಿಗಳು ಇದ್ದೋ ಒತ್ತುವರಿ ಮಾಡ್ಕೊಂಡಿದ್ದು ಅವನ್ನೆಲ್ಲ ಕೂಡ ತೆರವು ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇನ್ನು ಪಟ್ಟಣದ ಪ್ರಮುಖ ರಸ್ತೆಗಳನ್ನ ಒತ್ತುವರಿ ಮಾಡ್ಕೊಂಡಿದ್ದಂತಹ, ಅಕ್ರಮವಾಗಿ ನಿರ್ಮಿಸಿಕೊಂಡಿದ್ದಂತಹ ಅಂಗಡಿ ಮುಂಗಟ್ಟುಗಳನ್ನ ತೆರವುಗೊಳಿಸಲಾಗಿದೆ. ತಿ.ನರಸೀಪುರದ ಪುರಸಭೆ ಹಾಗೂ ಪೊಲೀಸ್ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ನಡೆದಿರುವಂತಹ ಮಿಂಚಿನ ಕಾರ್ಯಾಚರಣೆ ಇದು. ಇನ್ನು ಹೂವು, ಹಣ್ಣು, ತರಕಾರಿ ಅಂಗಡಿಗಳನ್ನ ಕೂಡ ತೆರವು ಮಾಡಿಸಿದ್ದಾರೆ. ಯಾಕೆ ಅಂದ್ರೆ ಸಾರ್ವಜನಿಕರಿಗೆ ತೊಂದರೆಗಳಾಗ್ತಾ ಇತ್ತು, ಪಾದಚಾರಿಗಳಿಗೆ ತೊಂದರೆಗಳಾಗ್ತಾ ಇತ್ತು ಅಂತ ಬಹಳ ಬಾರಿ ಪೊಲೀಸರಿಗಿರ್ಬೋದು, ಪುರಸಭೆಗಿರ್ಬೋದು ಒಂದು ರೀತಿಯಾಗಿ ಮನವಿಗಳು ಹೋಗ್ತಾ ಇದೆಯಂತೆ. ಸೊ ಅದರ ಬೆನ್ನಲ್ಲೇ ಪೊಲೀಸರು ಮತ್ತು ಪುರಸಭೆ ಅಧಿಕಾರಿಗಳು ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಇಬ್ಬರು ಕೂಡ ಒಟ್ಟಿಗೆ ಸೇರಿ ಅಲ್ಲಿ ಯಾರು ಅಕ್ರಮವಾಗಿ ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಅದನ್ನೆಲ್ಲ ಕೂಡ ಈಗ ತೆರವು ಮಾಡುವಂತ ಕೆಲಸಕ್ಕೆ ಕೂಡ ಮುಂದಾಗಿರುವಂತದ್ದು, ಸಾರ್ವಜನಿಕರಿಗೆ ಅನುಕೂಲ ಮಾಡುವಂತಹ ದೃಷ್ಟಿಯಿಂದ. ಇನ್ನ 300ಕ್ಕೂ ಹೆಚ್ಚು ಅಂಗಡಿಗಳನ್ನ ತೆರವು ಮಾಡಿರುವ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. 300ಕ್ಕೂ ಹೆಚ್ಚು ಅಂಗಡಿಗಳು ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಅಕ್ರಮವಾಗಿ ಅನ್ನೋ ಒಂದು ಮಾಹಿತಿ ಇದೆ. ಈಗ ಅಕ್ರಮವಾಗಿ ಯಾರೆಲ್ಲ ಒತ್ತುವರಿಗಳನ್ನ ಮಾಡ್ಕೊಂಡಿದ್ರು ಅವ್ರಿಗೆಲ್ಲ ಈಗ ಒಂದು ಪುರಸಭೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಜೊತೆಗೆ ತೆರವನ್ನ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದೆ. ದೃಶ್ಯದಲ್ಲಿ ಕೂಡ ನಾವು ತೋರಿಸ್ತಾ ಇದ್ದೀವಿ, ಯಾರು ಅಕ್ರಮವಾಗಿ ಒತ್ತುವರಿಯನ್ನ ಮಾಡ್ಕೊಂಡು ಅಂಗಡಿಗಳನ್ನ ನೆಟ್ಟಿ ಇಷ್ಟು ದಿನ ನಡ್ಸ್ಕೊಂಡು ಹೋಗ್ತಾ ಇದ್ರು ಅದನ್ನೆಲ್ಲ ತೆರವು ಮಾಡುವಂತಹ ಕೆಲಸಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ತಗೊಳ್ಳೋಣ. ನಮ್ಮ ಪ್ರತಿನಿಧಿ ಮಹಾದೇವ್ ಸ್ವಾಮಿ ಕೂಡ ಜಾಯಿನ್ ಆಗಿದ್ದಾರೆ. ಇನ್ನು ಮಹಾದೇವ್ ಸ್ವಾಮಿ, ಬಹಳ ದಿನಗಳಿಂದ ಕೂಡ ಇಲ್ಲಿ ಒತ್ತುವರಿಯನ್ನ ಮಾಡ್ಕೊಂಡಿದ್ರು. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಕಾರ್ಯಾಚರಣೆಯನ್ನ ನಡೆಸಿ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದ ಎಲ್ಲಾ ಅಂಗಡಿಗಳನ್ನ ತೆರವು ಮಾಡಲಾಗ್ತಾ ಇದೆ. ಏನಿದೆ ಅಪ್ಡೇಟ್ಸ್ ಇದ್ರ ಬಗ್ಗೆ?
ಹೌದು ರಚನಾ, ಪುರಸಭೆ ವ್ಯಾಪ್ತಿಯಲ್ಲಿ ಪುರಸಭೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬಹಳಷ್ಟು ಸಾರ್ವಜನಿಕರಿಗೆ ಮತ್ತೆ ಪಾದಚಾರಿಗಳಿಗೆ ಸಮಸ್ಯೆ ಆಗ್ತಾ ಇತ್ತು. ಯಾಕೆಂದ್ರೆ ಅಂಗಡಿಗಳನ್ನ ಒತ್ತುವರಿ ಮಾಡ್ಕೊಂಡಿದ್ರು. ಮತ್ತೆ ಅಷ್ಟೇ ಬೀದಿ ಬದಿ ವ್ಯಾಪಾರಿಗಳು, ಒಂದಷ್ಟು ಬೀದಿ ಬದಿ ವ್ಯಾಪಾರಿಗಳು ರಸ್ತೆಯ ಅಕ್ಕಪಕ್ಕದಲ್ಲೇ ತಮ್ಮ ತಳ್ಳುವ ಗಾಡಿ ಇರ್ಬೋದು ಮತ್ತೆ ತಮ್ಮ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ತಾ ಇದ್ರು. ಇದರಿಂದ ಪ್ರಮುಖ ರಸ್ತೆಗಳಲ್ಲಿ ಸಾರ್ವಜನಿಕರು ಓಡಾಡೋದೇ ತುಂಬಾ ಕಷ್ಟಕರವಾದ ಪರಿಸ್ಥಿತಿ ಆಗಿತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಹಲವಾರು ಬಾರಿ ಪುರಸಭೆಗೆ ದೂರುಗಳು ಕೇಳಿ ಬಂದ ಹಿನ್ನೆಲೆ ನಿನ್ನೆ ಅಷ್ಟೇ ಕಾರ್ಯಾಚರಣೆ ಪ್ರಾರಂಭ ಮಾಡಿ ಪುರಸಭೆ ಮತ್ತೆ ಪೊಲೀಸ್ ಇಲಾಖೆಯ ಸಂಯುಕ್ತ ಆಶ್ರಯದ ಅಡಿಯಲ್ಲಿ ಕಾರ್ಯಾಚರಣೆ ಪ್ರಾರಂಭವಾಗಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಅಂಗಡಿಗಳನ್ನ ತೆರವು ಮಾಡಿದ್ದಾರೆ. ಈಗಷ್ಟೇ ಅಂಗಡಿಗಳು ತೆರವಾಗಿರೋದ್ರಿಂದ ಬಹಳಷ್ಟು ಅಲ್ಲಿ ರಸ್ತೆ ಒತ್ತುವರಿ ಮಾಡಿಕೊಂಡ್ರೆ ಬಹಳ ವಿಶಾಲವಾದ ರಸ್ತೆ ನಿರ್ಮಾಣ ಆಗಿದೆ. ಮತ್ತೆ ಅಲ್ಲಿ ಸಾರ್ವಜನಿಕರು ಓಡಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಆಗಿಲ್ಲ, ಅನುಕೂಲಕರವಾದ ರೀತಿ ಆಗಿದೆ. ಅಷ್ಟೇ ಅಲ್ಲದೆ ಅಂಗಡಿ ಬದಿ ಬೀದಿ ವ್ಯಾಪಾರಿಗಳು ಏನಿದ್ದಾರೆ, ಅವರು ಬೀದಿ ಬದಿ ವ್ಯಾಪಾರಿ ಮಾಡ್ತಾ ಇದ್ರು, ಇದರಲ್ಲೇ ನಮ್ಮ ಜೀವನ ಸಾಗಿಸ್ತಾ ಇದ್ರು. ಆದ್ರೆ ಈಗ ಏಕಾಏಕಿ ತೆರವು ಮಾಡಿರೋದ್ರಿಂದ ನಮ್ಮ ಬದುಕು ಬೀದಿಗೆ ಬಿದ್ದಿದೆ. ನಮ್ಗೇನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಕೊಡಿ ಅನ್ನೋ ಒಂದು ಮನವಿನೂ ಮಾಡ್ಕೊತಾ ಇದ್ದಾರೆ ಅಲ್ಲಿ ಬೀದಿ ಬದಿ ವ್ಯಾಪಾರಿಗಳು. ಇಷ್ಟು ಈಗ ಪ್ರೆಸೆಂಟ್ ನಡೆದಿರ್ತಕ್ಕಂಥ ಘಟನೆ.
ಇನ್ನು ಮಹದೇವಸ್ವಾಮಿ, ನೀವ್ ಈಗ ತಾನೇ ಹೇಳಿದ್ರಿ ಏಕಾಏಕಿ ಬಂದು ಇವಾಗ ತೆರವು ಮಾಡಿದ್ದಾರೆ ಅಂತ. ಇದಕ್ಕೂ ಮುನ್ನ ಏನಾದ್ರೂ ನೋಟಿಸ್ ಕೊಟ್ಟಿದ್ರಾ? ಒತ್ತುವರಿ ಏನ್ ಮಾಡ್ಕೊಂಡಿದ್ದೀರಾ ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಒಂದೇನಾದ್ರೂ ಎಚ್ಚರಿಕೆಯನ್ನ ಕೊಟ್ಟಿದ್ರಾ, ಅಥವಾ ಏಕಾಏಕಿ ತೆರವು ಮಾಡಿದಾರಾ ಅಂತ?
ಇಲ್ಲ ಇಲ್ಲ, ಆಗಿಂದ ಹಾಗೇನೆ ಬಹಳಷ್ಟು ಸಾರಿ ಪೊಲೀಸ್ ಇಲಾಖೆಯವ್ರು ಬಂದ್ಬಿಟ್ಟು ಒಂದ್ ಸ್ವಲ್ಪ ವಿಶಾಲವಾಗಿ ರಸ್ತೆನ ಬಿಟ್ಟು ಒಂದ್ ಸ್ವಲ್ಪ ಇದು ಇಟ್ಕೊಳ್ಳಿ, ತುಂಬಾ ಕಂಪ್ಲೇಂಟ್ಗಳಾಗ್ತಾ ಇದೆ ಅಂದ್ಬಿಟ್ಟು ಬಹಳಷ್ಟು ಸಾರಿ ಬಂದು ಪೊಲೀಸ್ ಇಲಾಖೆ ಮತ್ತೆ ಪುರಸಭೆಯವರೆಲ್ಲ ಬಂದು ಅದನ್ನ ಹೇಳಿ ತಿಳಿಸಿದ್ದಾರೆ. ನಮಗುನು ಅದು ಗಮನಕ್ಕೆ ಬಂದಿದೆ. ಆದ್ರೆ ಈ ಪೊಲೀಸ್ ಇಲಾಖೆ ಮತ್ತೆ ಪುರಸಭೆಯ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಇವರು ಒಂದಷ್ಟು ಒಂದ್ ಸ್ವಲ್ಪ ಹಿಂದೆ ಇಟ್ಕೊಂಡು ಅವರು ಹೋದ ನಂತರ ಮತ್ತೆ ಯಥಾಸ್ಥಿತಿ ಕಾಯ್ಕೊಡ್ತಾ ಇದ್ರು. ಹಿಂಗಾಗಿ ಅವರು ಬಹಳಷ್ಟು ಸಾರಿ ಹೇಳಿದ್ದಾರೆ, ಇವರು ರಸ್ತೆ ಬದಿ ವ್ಯಾಪಾರಿಗಳು ಇದ್ರ ಬಗ್ಗೆ ಅವ್ರು ಯಾವುದೇ ರೀತಿ ಕ್ರಮ ಈ ರೀತಿ ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಇರೋದ್ರಿಂದ ಈ ಒಂದು JCB ಮೂಲಕ ತೆರವುಗೊಳಿಸ್ತಕ್ಕಂಥ ಕಾರ್ಯಾಚರಣೆ ನಡೆದಿದೆ.
ಇನ್ನು ಮಹಾದೇವ ಸ್ವಾಮಿ, 300ಕ್ಕೂ ಹೆಚ್ಚು ಅಂಗಡಿಗಳನ್ನ ತೆರವು ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಜೊತೆಗೆ 300ಕ್ಕೂ ಹೆಚ್ಚು ಅಂಗಡಿಗಳು ಏನಿದೆ ತೆರವಾಗಿರುವಂತದ್ದು, ಅವರಿಗೆಲ್ಲ ಈಗ ಪರ್ಯಾಯ ವ್ಯವಸ್ಥೆ ಮಾಡಲಾಗುತ್ತಾ? ಈಗ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಪುರಸಭೆ ಅಧಿಕಾರಿಗಳು ಏನಾದ್ರೂ ಮಾಹಿತಿ ನೀಡಿದಾರಾ?
ಪುರಸಭೆ ಅಧಿಕಾರಿಗಳು ಈಗಷ್ಟೇನೆ ಒಂದು ಹೊಸ ಬಿಲ್ಡಿಂಗ್ ವ್ಯಾಪಾರ ವಹಿವಾಟುಗಳಿಗೆ ಅಂದ್ಬಿಟ್ಟು ಅಲ್ಲಿ ಮಾರ್ಕೆಟ್ ಏನು ತರಕಾರಿ ಮಾರ್ಕೆಟ್ ಏನಿದೆ ಹಳೆ ಮಾರ್ಕೆಟ್, ಆ ಮಾರ್ಕೆಟ್ ನಲ್ಲಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲೇನೆ ಒಂದು 60ಕ್ಕೂ ಹೆಚ್ಚು ಅಂಗಡಿಗಳನ್ನ ನಿರ್ಮಾಣ ಮಾಡಿದೀವಿ. 60ಕ್ಕೂ ಹೆಚ್ಚು ಇದು ಲೈಸೆನ್ಸ್ ಪಡೆದಿರ್ತಕ್ಕಂಥವ್ರು ಹೋಗಿ ಅಲ್ಲಿನ ವ್ಯಾಪಾರ ವಹಿವಾಟುಗಳನ್ನ ನಡೆಸ್ಬೋದು. ಮುಂದಿನ ದಿನಗಳಲ್ಲಿ ಇನ್ನು ಬಾಕಿ ಏನಿದ್ದಾರೆ, ಏನು ಬೀದಿ ಬದಿ ವ್ಯಾಪಾರಿಗಳು ಇನ್ನು ಉಳಿಕೆ ಏನಿದ್ದಾರೆ ಅವ್ರಿಗೆಲ್ಲ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಅಂತಾನು ಮಾಹಿತಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಅಷ್ಟೇ ಒಂದು ಅಲ್ಲಿ ಕೃಷಿ ಇಲಾಖೆ ಅದು ರೇಷ್ಮೆ ಇಲಾಖೆಯ ಒಂದು ಕಟ್ಟಡ ಒಂದು ಖಾಲಿ ಬಿದ್ದಿದೆ. ಆ ಒಂದು ಕಟ್ಟಡನಾದ್ರೂ ಕೇಳಿ ನಮ್ಗೆ ಒಂದು ಅನುಕೂಲ ಮಾಡ್ಕೊಡ್ಬೋದು ಅಂದ್ಬಿಟ್ಟು ಬೀದಿ ಬದಿ ವ್ಯಾಪಾರಿಗಳು ಒಂದು ಮನವಿಯಾಗಿದೆ.
ಓಕೆ, ಧನ್ಯವಾದ ಮಹದೇವ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ತಿ.ನರಸೀಪುರದಲ್ಲಿ ಏನು ಅಕ್ರಮವಾಗಿ ಒತ್ತುವರಿಯನ್ನ ಮಾಡ್ಕೊಂಡಿದ್ರು ಅಂಗಡಿಗಳನ್ನ ತೆರವು ಮಾಡುವಂತ ಕೆಲಸಕ್ಕೆ ಈಗಾಗಲೇ ಪುರಸಭೆ ಸಿಬ್ಬಂದಿ ಜೊತೆಗೆ ಪೊಲೀಸರು ಮುಂದಾಗಿರುವಂತದ್ದು. ಏನು ಲಿಂಕ್ ರಸ್ತೆ, ಮುರುಘನ್ ಚಿತ್ರಮಂದಿರದ ರಸ್ತೆ, ವಿದ್ಯೋದಯ ಕಾಲೇಜ್ ರಸ್ತೆಯಲ್ಲಿದ್ದ ಅಂಗಡಿಗಳನ್ನ ಈಗಾಗಲೇ ತೆರವುಗೊಳಿಸಲಾಗಿದೆ. ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಓಡಾಡ್ಲಿಕ್ಕೆ, ಅವ್ರಿಗೆ ಯಾವುದೇ ಕಷ್ಟಗಳಾಗಬಾರ್ದು, ಪಾದಚಾರಿಗಳಿಗೆ ತೊಂದರೆಗಳಾಗಬಾರ್ದು ಅಂತ. ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಯಾರೆಲ್ಲ ಅಂಗಡಿಗಳನ್ನ ತೆರವುಗೊಳಿಸಿದ್ರು, ಅಂದ್ರೆ ಅಂಗಡಿಗಳನ್ನೆಲ್ಲ ಇಟ್ಟು ವ್ಯಾಪಾರ ಅವರಿಗೆಲ್ಲ ಈಗ ಪುರಸಭೆ ಒಂದು ಎಚ್ಚರಿಕೆ ಗಂಟೆ ಕೊಟ್ಟಿದೆ. ಜೊತೆಗೆ ಇದನ್ನೇ ನಂಬಿ ಜೀವನ ಮಾಡ್ತಾ ಇದ್ದಂತ ಅಂಗಡಿಗಳಿಗೂ ಕೂಡ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡುವಂತ ಭರವಸೆ ಕೂಡ ಇದೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಡ್ತಾರೆ ಅಂತ.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್
ಇಲ್ಲ, ಬೆಳಗ್ಗೆನೆ ಮಾಡ್ತಾರಲ್ಲ.
ಮೀಡಿಯಾದವರು ಸರ್. Government bus stand.
ಇಲ್ಲ, ಬೆಳಗ್ಗೆನೆ ಮಾಡ್ತಾರಲ್ಲ.
ಮೀಡಿಯಾದವರು ಸರ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಅಲ್ಲಿನ ಬೀದಿ ಬದಿ ವ್ಯಾಪಾರಸ್ಥರಾದಂತಹ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈಗ ಏನು ಒಂದು ಪುರಸಭೆ ಸಿಬ್ಬಂದಿ ಜೊತೆಗೆ ಪೊಲೀಸರು ಸಂಯುಕ್ತಾಶ್ರಯದಲ್ಲಿ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಂತಹ ಕಾರಣದಿಂದ ಅಂಗಡಿಗಳನ್ನ ತೆರವು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅದರಲ್ಲಿ ನಿಮ್ಮದು ಒಂದು ಅಂಗಡಿ ತೆರವಾಗಿದೆ ಅನ್ನೋ ಒಂದು ಮಾಹಿತಿ ಇದೆ ಸರ್. ಈಗ ಏನು ಮುಂದಿನ ನಡೆ ಹೆಂಗೆ ಸರ್ ನಿಮ್ದು?
ಮೇಡಮ್, ಈಗ ಸರ್ಕಾರದ ವತಿಯಿಂದ ಯಾವುದೇ ಈಗ ಪ್ರತಿಯೊಬ್ಬರು ಎಲ್ಲ ರಿಚ್ ಆಗಿ ವ್ಯವಹಾರ ಮಾಡೋದು ಮೇಡಮ್. ಎಲ್ಲ ಬಡತನದಲ್ಲಿ ಇರೋಂಥ ಜನಗಳೇ ವ್ಯಾಪಾರ ಮಾಡೋದು. ಅವ್ರಿಗೆ ಮುಂಚಿತವಾಗಿ ಯಾವ್ದಾದ್ರು ಒಂದು ಜಾಗನ ಅವ್ರಿಗೆ ಕೊಟ್ಟು ಒಂದು ಬಡವರಿಗೆ ಹಿಂಗ್ ಮಾಡ್ಲಿ ಅಂತ ಏನಾದ್ರು ಒಂದು ಕೊಡ್ಬೇಕು ಮೇಡಮ್. ಈಗ ಮಳಿಗೆ ಇರೋರು ಮಳಿಗೆ ಮಾಡ್ತಾರೆ, ಮಿಕ್ಕದ ಬಡ ಜನಗಳು ಎಲ್ಲಿ ಹೋಗೋದು ಮೇಡಮ್? ಈಗ ಅದನ್ನೇ ನಂಬ್ಕೊಂಡಿರೋ ಅಂತ ನಾವು ಬಡ ಜನಗಳು ಎಲ್ಲರೂ ವ್ಯಾಪಾರ, ಪ್ರತಿಯೊಂದು ಹಣ್ಣು ವ್ಯಾಪಾರ ಆಗಲಿ, ತರಕಾರಿ ವ್ಯಾಪಾರ ಆಗಲಿ, ಹೂವಿನ ವ್ಯಾಪಾರ ಆಗಲಿ, ಎಲ್ಲ ಈಗ ಅದೇ ವ್ಯಾಪಾರ ನಂಬ್ಕೊಂಡು ಜೀವನ ಮಾಡ್ಕೊಂಡು ಅದನ್ನೇ ಸಾಲ ಮಾಡ್ಕೊಂಡು ಅದನ್ನೇ ಕಟ್ಕೊಂಡು ಹೋಗ್ತಾ ಇರೋಂಥ ಜನಗಳೆಲ್ಲ ಮೇಡಮ್. ಇವ್ರನ್ನ ಎಲ್ಲರೂ ತೆರವುಗೊಳಿಸ್ಬಿಟ್ರೆ ಎಲ್ಲಿಗೂ ಹೋಗೋದು ಮೇಡಮ್ ಅವರೆಲ್ಲ. ಒಂದು ವಿಸ್ತಾರವಾಗಿ ಇಲ್ಲ ಒಂದು ಜಾಗ ಕೊಟ್ಟವ್ರಿಗೆ ವ್ಯಾಪಾರಸ್ಥರಿಗೆ ಒಂದು ಮಾಹಿತಿ ನೀಡಿ ಅವ್ರಿಗೆ ಕೊಡ್ಬೇಕು ಮೇಡಮ್.
ಅಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ತೆರವು ಮಾಡ್ತೀವಿ ಅಂತ ಮುಂಚೆ ನಿಮ್ಮ ಹತ್ರ ಮಾಹಿತಿ ಕೊಟ್ಟಿಲ್ವಾ?
ಈಗ ಅವರು ಮೇಡಮ್ ಅದೇ ಈಗ ಕೊಟ್ಟಿದ್ರು ಮೇಡಮ್, ಸೈಡ್ಗೆ ಹಾಕೊಳ್ಳಿ, ಫುಲ್ ಒತ್ತಲ್ಲಿ ಹಾಕೊಳ್ಳಿ ಅಂತ ಹೇಳಿದ್ರು ಮೇಡಮ್. ಮೊದ್ಲು ಹೇಳಿದ್ರು ಅಷ್ಟೇ. ಇವಾಗ ಏನ್ ಮಾಡಿದಾರೆ, ಎಲ್ಲ ಗಾಡಿನ ಯಾವ್ದು ಮಾಡ್ದಂಗಿಲ್ಲ, ಯಾವ್ದು ವ್ಯಾಪಾರ ಮಾಡಂಗಿಲ್ಲ ಅಂತ ಹೇಳಿ ಅವರು ಎಲ್ಲಾನು ತೆರವುಗೊಳಿಸಿ ಎಲ್ಲಾನು ಟ್ರಾಕ್ಟರ್ಗೆ ಮತ್ತೆ ಲಾರಿಗೆ ಹಾಕಿ ತಗೊಂಡೋದ್ರು ಮೇಡಮ್. ಎಲ್ಲ ಗಾಡಿಗಳು ತಗೊಂಡೋದ್ರು ಮೇಡಮ್.
ಓಕೆ, ಈಗ ನೀವು ಆಲ್ಟರ್ನೇಟ್ ಅಂದ್ರೆ ಪರ್ಯಾಯ ವ್ಯವಸ್ಥೆ ಬಗ್ಗೆ ಕೇಳಿಲ್ವಾ? ನಮಗೊಂದು ಜಾಗ ಕೊಡಿ, ನಾವು ಮುಂದಿನ ವ್ಯಾಪಾರಕ್ಕೆ ನಮ್ ಜೀವನ ಇದನ್ನೇ ನಂಬ್ಕೊಂಡಿರೋದು ಅಂತ ನೀವೇನು ಕೇಳಿಲ್ವಾ? ಹ್ಮ್
ಕೇಳೋದಕ್ಕೆ ಸ್ಟೇಷನ್ ಬನ್ನಿ, ಅಲ್ಲಿ ಮಾತಾಡ್ರಿ ಬನ್ನಿ, ಅಲ್ಲಿ ಇಲ್ಲಿಗೆ ಬನ್ನಿ ಅಂತ ಅವರೇ ಪೊಲೀಸರೇ ಹೇಳ್ತಾ ಇದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇನ್ನೇನು ಅವ್ರು ಇಲ್ಲಿ ಒಟ್ಟುಗೂಡಿ ಯಾರು ಮುಂದಕ್ಕೆ ಬರ್ತಾ ಇಲ್ಲ ಮೇಡಮ್ ಅಲ್ಲಿ.
ಹ್ಮ್
ಯಾಕಂದ್ರೆ ಎಲ್ಲ JCB ಮುಖಾಂತರ ಎಲ್ಲ ತೆರವುಗೊಳಿಸ್ತಾರೆ, ಅಲ್ಲಿ ಯಾರು ಮಾತಾಡಕ್ ಬರ್ತಾ ಇಲ್ಲ ಮೇಡಮ್, ಯಾರು ಧೈರ್ಯ ಬರ್ತಾ ಇಲ್ಲ.
ಹ್ಮ್
ಎಲ್ಲ ಪಾಪ ಬಡ ಜನಗಳೆಲ್ಲ ಮೇಡಮ್, ಯಾರು ಕೇಳ್ತಾರೆ ಮೇಡಮ್?
ಹ್ಮ್ ಓಕೆ, ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಕುಮಾರ್ ಅವ್ರೆ?
ಹೌದು ಮೇಡಮ್, ಈಗ ಅದೇ ಸರ್ಕಾರದಿಂದ ಏನಾದ್ರು ಒಂದು ಇಲ್ಲಿ ನಮ್ಮ ತಹಸೀಲ್ದಾರ್ ಆಗ್ಲಿ, ನಮ್ಮ ಅಧ್ಯಕ್ಷರ, ಪುರಸಭೆ ಅಧ್ಯಕ್ಷರಾಗ್ಲಿ, ಒಂದು ವ್ಯವಸ್ಥಿತವಾಗಿ ಎಲ್ಲಾರು ಒಂದು ಜಾಗನ ಅವ್ರಿಗೆ ಬಡ ಜನಗಳಿಗೆ, ನಮ್ಮಂತ ಬಡ ಜನಗಳಿಗೆ ಎಲ್ಲರಿಗೂ ವ್ಯವಸ್ಥಿತವಾಗಿ ಜಾಗ ಮಾಡ್ಕೊಡ್ಬೇಕು ಮೇಡಮ್.
ಹ್ಮ್ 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 ಹ್ಮ್
ಒಂದ್ ಮಾರ್ಕೆಟ್ ಅನ್ನೋದ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಡ್ಬೇಕು ಮೇಡಮ್. ಇವಾಗ ಮಾಡಿರೋದು ಒಂದು ಅದು ಹೆಚ್ಚು ಹೆಚ್ಚು ಕಮ್ಮಿ ಒಂದು 60 ಜನ 50 ಜನಕ್ಕೆ ಆಗ್ಬೋದು ಅಷ್ಟೇ.
ಹ್ಮ್
ಈಗಿರೋದು ಹೆಚ್ಚು ಕಮ್ಮಿ 6 ಜನ 600 ಜನ ಇದಾರೆ ಮೇಡಮ್ ಬೀದಿ ಬದಿ ವ್ಯಾಪಾರಸ್ಥರು.
ಹ್ಮ್ ಓಕೆ,
ಎಲ್ಲಿಗೆ ಹೋಗೋದು ಮೇಡಮ್ ಅವರೆಲ್ಲ?
ಈಗ ಅಷ್ಟು ಜನಕ್ಕೂ ಆಲ್ಟರ್ನೇಟ್ ವ್ಯವಸ್ಥೆ ಇಲ್ಲ, ಒಂದ್ 50-60 ಜನಕ್ಕೆ ಅಷ್ಟೇ ಇದೆ.
ಇಲ್ಲ ಮೇಡಮ್, ಇದೆ ಮೇಡಮ್, ಅಷ್ಟೇ ಮೇಡಮ್.
ಓಕೆ ಓಕೆ, ಈಗ ಓಕೆ, ಧನ್ಯವಾದ ಕುಮಾರ್ ಅವರೇ ತಮ್ಮೆಲ್ಲ ಮಾಹಿತಿಗಾಗಿ. ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಇದನ್ನ.
Okay madam, thank you madam.
ಬೆಂಕಿ ಚಲನ್ ಅವ್ರ.
ಇನ್ನು ಏನು ತಿ.ನರಸೀಪುರದಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಂತಹ ಅಂಗಡಿಗಳನ್ನ ತೆರವು ಮಾಡಿದ್ದಾರೆ. ಒಂದು ಕಡೆ ಸಾರ್ವಜನಿಕರಿಗೆ ಅನುಕೂಲವಾಗ್ಲಿ ಅಂತ ನಾವು ಅಂಗಡಿಗಳನ್ನ ತೆರವು ಮಾಡಿದಿರಿ ಅನ್ನೋ ಕಡೆ ಒಂದಾದ್ರೆ, ಆದ್ರೆ ಅಲ್ಲಿ ಅಂಗಡಿ ತೆರವುಗಳು ಏನಾಗಿದೆ, 300ಕ್ಕೂ ಹೆಚ್ಚು ಅಂಗಡಿಗಳನ್ನ ಈಗಾಗಲೇ ತೆರವು ಮಾಡಿದ್ದಾರೆ, ಒತ್ತುವರಿ ಮಾಡ್ಕೊಂಡಿದ್ದಾರೆ. ಒಂದು ಕಾರಣಕ್ಕೆ ತೆರವು ಮಾಡಿರೋದು ಸರಿ, ಆದ್ರೆ ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆ ಬೇಕು. ಅವರಿಗೊಂದು ಮಾರ್ಕೆಟ್ ಅಂತ ಮಾಡ್ಕೊಂಡ್ರೆ ನಾವೆಲ್ಲೂ ಕೂಡ ಬೀದಿ ಬದಿ ವ್ಯಾಪಾರವನ್ನ ಮಾಡಲ್ಲ, ಆದ್ರೆ ನಮ್ಗೆ ಯಾವುದೇ ರೀತಿಯ ಪರ್ಯಾಯ ವ್ಯವಸ್ಥೆಗಳನ್ನ ಕೂಡ ಮಾಡ್ಕೊಟ್ಟಿಲ್ಲ ಅಂತ ಕೂಡ ಆ ಬೀದಿ ಬದಿ ವ್ಯಾಪಾರಿಗಳು ಕೂಡ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಟ್ಲೀಸ್ಟ್ ಅವ್ರಿಗೊಂದು ಪರ್ಯಾಯ ವ್ಯವಸ್ಥೆಯನ್ನು ಕೂಡ
ಗೌರ್ಮೆಂಟ್ ಬಸ್
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್.
ಇಲ್ಲ, ಬೆಳಗ್ಗೆನೆ ಮಾಡ್ತಾರಲ್ಲ.
ಹ್ಞೂ.
ಮೀಡಿಯಾದವರು ಸರ್.
Government bus stand.
ಇಲ್ಲ, ಬೆಳಗ್ಗೆನೆ ಮಾಡ್ತಾರಲ್ಲ.
ಹ್ಞೂ.
ಬೆಂಕಿ ಚಲನ್ ಅವ್ರ.
ಆ ಬದಿಯಲ್ಲಿ ಭಾನುವಾರ ಸಿಕ್ಕತ್.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಅಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಾದಂತಹ ರಾಜು ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ಕಾರ ಮೇಡಮ್. ಹೇಳಿ
ಸರ್, ಈಗಾಗಲೇ ಏನು ಬೀದಿ ಬದಿ ವ್ಯಾಪಾರಸ್ಥರದ್ದು ಏನು ಒತ್ತುವರಿ ಮಾಡ್ಕೊಂಡಿದ್ರೆ ಅಂಗಡಿಗಳನ್ನೆಲ್ಲ ತೆರವು ಮಾಡುವಂತ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ ಸರ್. ಇದರಿಂದ ಎಷ್ಟು ಎಫೆಕ್ಟ್ ಆಗ್ತಾ ಇದೆ?
ಹೌದು ಹೌದು ಮೇಡಮ್, ಇದರಿಂದ ತುಂಬಾ ಬಡ ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಬಡ ಕುಟುಂಬದವರೇ ವ್ಯಾಪಾರ ಮಾಡೋದು ಇಲ್ಲಿ.
ಹ್ಮ್
ಶ್ರೀಮಂತರಂತೂ ಬೀದಿ ವ್ಯಾಪಾರಿಗಳು ಯಾರು ಅಲ್ಲ, ಬಡ ಕುಟುಂಬದವರೇ.
ಹ್ಮ್ ಹ್ಮ್
ಇಲ್ಲ ಜಮೀನುಗಳಲ್ಲಿ ಸೊಪ್ಪು ಬೆಳೆದಂತ ಸೊಪ್ಪು ತರಕಾರಿ ತಂದ್ಬಿಟ್ಟು ಇಲ್ಲಿ ಬೀದಿ ಬದಿಲಿ ಮಾರ್ಕೋತಾರೆ.
ಹ್ಮ್
ಯಾಕಂದ್ರೆ RMC ಅವರೇ ಮಧ್ಯವರ್ತಿಗಳಿಗೂ ಕೊಡ್ಬೇಕು ಅವ್ರಿಗೂ ಕೊಡ್ಬೇಕು ಅಂದ್ಬಿಟ್ಟು ಅವರೇನೆ ಸ್ವಲ್ಪ ಮಾರ್ಕೋತಾರೆ ಇಲ್ಲಿ.
ಹ್ಮ್
ಅದು ಮಾಡ್ಕೋತಾರೆ ಬೇಕಾದ್ರೆ ಇಲ್ಲಿ ಏನು ಹೇಳಿಲ್ಲ ಕೇಳಿಲ್ಲ. ಆಮೇಲೆ ನಿನ್ನೆ ಸೋಮವಾರ ರಜೆ ಇದೆ, ಸಂತೆ ಇವತ್ತು ರಜಾ RMCಗೆ.
ಹ್ಮ್
ಭಾನುವಾರದಿಂದ ಸೋಮವಾರಕ್ಕೂ ಆಗಷ್ಟು ವ್ಯಾಪಾರನ ಒಂದ್ 20,000 ರೂಪಾಯಿಗೆ ಸ್ಟಾಕ್
ಓಕೆ
ವಿಷಯ ಏನು ಮುಂಚಿತವಾಗಿ ಹೇಳೂ ಇಲ್ಲ,
ಹ್ಮ್
ತಂದಿಟ್ಕೊಂಡ್ಬಿಟ್ಟು ಇದೇನಾಗಿದೆ ಇವಾಗ ಎಲ್ಲಾ ಬಡ. ಆಮೇಲೆ ಇವಾಗ ನಮ್ಮ ಮೋದಿ ಸಾಹೇಬ್ರು ಬೀದಿ ಬದಿ ವ್ಯಾಪಾರಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ರು, ಏನು ಒಂದು ಲೋನ್ ಕೊಡ್ಸೋದು, ಬೀದಿ ಬದಿ ವ್ಯಾಪಾರಿ ಕಾರ್ಡ್ಗೆ ಒಂದು ಸಹಾಯಧನ, ರೇಷನ್ ಕೊಡೋದು, ಅದೆಲ್ಲ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಅವಾಗ ನಮ್ಗೆ ಈಗ ಲೋನು ಕೊಟ್ರು, ಕೆನರಾ ಬ್ಯಾಂಕ್ ಇಂದ ಕಾರ್ಡ್ ತಕೊಂಡು ಲೋನು ಬಂತು ನಮ್ಗೆ.
ಹ್ಮ್
ಲೋನ್ ಬಂದ್ಮೇಲೆ ಇವಾಗ ಹೆಂಗೆ ಮೇಡಮ್ ಕಟ್ಟೋದು ಈಗ ಈ ತರ ಹಿಂಗ್ ಮಾಡ್ಬಿಟ್ರೆ ಇವರು?
ಅಲ್ಲ, ಈಗ ನಿಮ್ಗೆ ಇದಕ್ಕೂ ಮುನ್ನ ಈ ತರ ಇದು ಅಕ್ರಮವಾಗಿ ಆಗಿದೆ, ಇದನ್ನ ತೆರವು ಮಾಡ್ಕೊಳ್ಳಿ ಅಂತ ನಿಮ್ಗೆ ಪುರಸಭೆಯಿಂದ ಅಥವಾ ಪೊಲೀಸರಿಂದ ಮಾಹಿತಿ ಬಂದಿಲ್ವಾ?
ನಮ್ಗೆ ಮೇಡಮ್ ಪುರಸಭೆಯಿಂದ ಬಂದು ಹಿಂದ್ ತಗೊಳ್ಳಿ ಅಂತ ಹೇಳಿದ್ರು. ಜನಗಳಿಗೆ ತೊಂದರೆ ಕೊಡ್ಬೇಕು, ಅದಕ್ಕೆ ನಾವು ಬದಲಾವಣೆ ಕೊಡೋಣ ಮೇಡಮ್, ಪಬ್ಲಿಕ್ ತೊಂದರೆ ಕೊಡೋದ್ ಬೇಡ, ನಾವು ಹಿಂದಕ್ಕೆ ಹಾಕೋ ಮಾರೋಣ ಅದ್ ಮಾರ ಪುನಃ ಇಲ್ಲಿ ತಳ್ಳಗಾಡಿಲಿ ಮಾರ್ಲೇಬೇಡಿ ಅಂತ ಪ್ರೆಷರ್ ಮಾಡ್ತಾ ಇದಾರೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ತಳ್ಳಗಾಡಿಲಿ ನಾ ಸಿಟಿ ಒಳಗಡೆ ಮಾರ್ಲೇಬೇಡಿ, 60 ಅಲ್ಲೇ ಒಂದು 30 ಕುಂಟೆಲಿ ಜಾಗ ಇದೆ, ಅಂಗಡಿ ಇದೆ, ಅಲ್ಲೇ 60 ಅಂಗಡಿ ಇದೆ ಅಂದ್ರೆ ಇಲ್ಲಿ 600 ಜನ 700 ಜನ ಮಾರ್ತಾರೆ.
ಹ್ಮ್
ಅಷ್ಟು ಜನಕ್ಕೆ ಎಲ್ಲಿ ಮಳಿಗೆ ಕೊಡಕ್ಕಾಗತ್ತೆ ಇವರು?
ಹೌದು. ಈಗ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅದನ್ನ ಇವ್ರು ಮೇಡಮ್ ನಮ್ಗೆ ಏನ್ ಮಾಡೋಣ ಇವಾಗ? ನಮ್ಗೆ ಸರ್ಕಾರಕ್ಕೆ ನೀವೇನಾರ ಹೆಲ್ಪ್ ಮಾಡಿ ಅವ್ರ ಜೊತೆಗೆ ಮಾತಾಡಿ ಮಾಡಿಸ್ಬೇಕು ಮೇಡಮ್ ನಮ್ಗೆ.
ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಖಂಡಿತವಾಗಿಯೂ.
ಯಾಕಂದ್ರೆ
ಈಗ ನಿಮ್ಮ ಮುಂದಿನ ನಡೆ ಏನು? ಯಾಕಂದ್ರೆ ಅದನ್ನೇ ನಂಬಿ ಜೀವನ ಮಾಡುವಂತವ್ರು ನೀವೆಲ್ಲ.
ಮೇಡಮ್ ಇದು ಬಿಟ್ರೆ ಜೀವನ ಏನಿಲ್ಲ. ಯಾಕಂದ್ರೆ ಇಲ್ಲಿ ಕೈ ಸಾಲ ಫೈನಾನ್ಸ್ ಎಲ್ಲ ತಗೊಂಡಿರ್ತಾರೆ.
ಹ್ಮ್
ಇದನ್ನ ನಂಬ್ಕೊಂಡೆ ಡೈಲಿ 1,500 ಉಳಿತದೆ ಅಂತ ಮಾಡ್ಕೊಂಡ್ ಒಂದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು
ಇವಾಗ ಸಡನ್ ಆಗಿ ನೀವು ಬೇರೆ ಕೆಲ್ಸಕ್ಕೆ ಹೋಗಿ ಅಂದ್ರೆ ಮಾಡಕ್ ಆಗಲ್ಲ ಇದನ್ನ.
ಹೌದು,
ಅದು ವೃತ್ತಿ ಜೀವನನೇ ಅದಾಗ್ಬಿಟ್ಟಿದೆ ವ್ಯಾಪಾರ. ಇಲ್ಲಿ ಎಷ್ಟೋ ಜನ ಇಲ್ಲಿ ಸಾವಿರಾರು ಜನ ಇದಾರೆ, 600 ಅಲ್ಲ ಸಾವಿರ ಜನ ಇದಾರೆ ಇಲ್ಲಿ.
ಹ್ಮ್ ಹ್ಮ್
ಆಮೇಲೆ ಗಾಡಿಗಳನ್ನು ನಿಲ್ಸ್ಬಾರ್ದು ಅಂತಾರೆ,
ಹ್ಮ್
ಮತ್ತೆ ಇದು ಗಾಡಿಗಳ ಫುಟ್ಪಾತ್ ಅಲ್ಲಿ ನಿಲ್ಸಂಗಿಲ್ಲ ಅಂತಾರೆ.
ಹ್ಮ್
ಈ ಮೈಸೂರು ಎಲ್ಲಾ ಕಡೆನೂ ಮಾಡ್ತಾರೆ ಮೇಡಮ್. ಮಾಡ್ಬಿಟ್ಟು ಜನಗಳ ತೊಂದರೆ ಕೊಡದೆ ಮಾಡ್ಬೇಕು, ಅದನ್ನ ಒಂದು ಇಂಟ್ರಕ್ಷನ್ ಕೊಟ್ಬಿಟ್ಟು ಮಾಡಿಸ್ಬೇಕು.
ಹೌದು,
ಅದು ಬಿಟ್ಬಿಟ್ಟು ನೀವು ವ್ಯಾಪಾರನೇ ಮಾಡಂಗಿಲ್ಲ ಅಂದ್ರೆ ಇನ್ ನಮ್ಮ ವೃತ್ತಿ ಮಾಡ್ತಾ ಇರೋರ್ ಗತಿ ಏನು ಇದು?
ಹ್ಮ್ ಓಕೆ ಓಕೆ, ಖಂಡಿತ ನಾವು ಇದನ್ನ ಅಧಿಕಾರಿ. ಧನ್ಯವಾದ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
ಧನ್ಯವಾದಗಳು ಮೇಡಮ್.
ಏನು ಅಲ್ಲಿ tnarasipuraದಲ್ಲಿ ಒಂದು ಕಡೆ ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಒತ್ತುವರಿಯನ್ನ ಮಾಡ್ಕೊಂಡಿದ್ದಂತ ಅಂಗಡಿಗಳನ್ನ ತೆರವು ಮಾಡಿದ್ದಾರೆ. ಆದ್ರೆ ಆ ತೆರವು ಮಾಡಿರುವಂತ ಅಂಗಡಿ ಏನು ಅದನ್ನೇ ನಂಬಿ ಜೀವನವನ್ನ ಮಾಡ್ತಾ ಇದ್ರು ಅವರಿಗೂ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ಬೇಕು ಅಂತ ಆ ಬೀದಿ ಬದಿ ವ್ಯಾಪಾರಸ್ಥರು ಕೂಡ ತಮ್ಮ ಅಳಲನ್ನ ತೋಡ್ಕೋತಾ ಇದ್ದಾರೆ.
ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್.
Government bus stand.
ಇಲ್ಲಿ ಬೆಳಗ್ಗೆನೆ ಮಾಡ್ತಾರಲ್ಲ.
ಮೀಡಿಯಾದವರು ಸರ್.
ಸರ್, ಈಗ tnarasipuraದಲ್ಲಿ ಇವತ್ತು ಕೆಲವು ಅಕ್ರಮವಾಗಿ ಯಾರೆಲ್ಲ ಅಂಗಡಿಗಳನ್ನ ಇಟ್ಕೊಂಡಿದ್ರು, ಒತ್ತುವರಿ ಮಾಡ್ಕೊಂಡಿದ್ರು, ಅದನ್ನ ತೆರವು ಮಾಡಿದೀರಾ? ಸೊ ಅದ್ರ ಬಗ್ಗೆ ಎಷ್ಟು ಅಂಗಡಿಗಳನ್ನ ತೆರವು ಮಾಡಿದ್ರಿ ಅನ್ನೋ ಒಂದು ಮಾಹಿತಿ ಬೇಕಿತ್ತು ಸರ್.
ಮೇಡಮ್, ಅಂಗಡಿ ಯಾವುದೇ ಅಂಗಡಿ ತೆರವು ಮಾಡಿಲ್ಲ ಮೇಡಮ್. ಈ ಬೀದಿ ಬದಿ
ಅದೇ
ಬಂದು ಅಲ್ಲಿಂದ ಗಾಡಿ 4 ಅಡಿ 5 ಅಡಿ ಹಿಂದೆ ನಿಂತ್ಕೊಂಡು ಹೋಗ್ತಾ ಬರ್ತಾ ಸಾರ್ವಜನಿಕ ತೊಂದರೆ ಆಗ್ತಾ ಇರೋದ್ರಿಂದ ನಾವು ಪೊಲೀಸ್ ಇಲಾಖೆ ಜೊತೆ ಮತ್ತೆ ಪುರಸಭೆಯವರು ನಾವು ಜಂಟಿಯಾಗಿ ಸೇರಿ ಕಾರ್ಯಾಚರಣೆ ಮಾಡ್ತಾ ಇದೀವಿ ಮೇಡಮ್.
ಓಕೆ, ಈಗ ಏನು ಅಂತ ಅಂದ್ರೆ ಇವಾಗ ಯಾರ್ದೆಲ್ಲ ಅಂಗಡಿ ಅಂದ್ರೆ ಆ ಬೀದಿ ಬದಿ ವ್ಯಾಪಾರಸ್ಥರು ಏನಿದ್ರು ಅವರಿಗಳೆಲ್ಲ ಈಗ ಪರ್ಯಾಯ ವ್ಯವಸ್ಥೆ ಏನಾದ್ರು ಮಾಡ್ಕೊಡ್ತಾ ಇದ್ದೀರಾ ಸರ್? ಹೆಂಗೆ?
ಈಗ ಬೀದಿ ಬದಿ ವ್ಯಾಪಾರಿಗಳು ಏನು ಇದ್ರು ಮೇಡಮ್, ಅವ್ರಿಗೆಲ್ಲ ನಮ್ಮಲ್ಲಿ 2 ಮಾರ್ಕೆಟ್ ಇದೆ ಮೇಡಮ್, ಅದು ಒಂದ್ ಸ್ವಲ್ಪ ಶಿಥಿಲ ಆಗಿದ್ರೆ ಒಂದ್ ವಾರದಿಂದ 10 ದಿವಸದಲ್ಲಿ ಆ ಮಾರ್ಕೆಟ್ನೆಲ್ಲ ಸ್ವಚ್ಛತೆ ಮಾಡಿ ಆ ನಂತರ ಅವ್ರಿಗೆ ಅಲ್ಲಿ ಹೂವು ಮತ್ತೆ ತರಕಾರಿ ಮತ್ತೆ ಇನ್ನುಳಿದ ಏನೇನ ಈ ಬೀದಿ ಬದಿ ವ್ಯಾಪಾರಿಗಳು ತಳ್ಳಗಾಡಿಲಿ ಇಟ್ಕೊಂಡು ಅವರ ಜೀವನ ಸಾಗಿಸ್ತಿದ್ರು, ಅವ್ರಿಗೆಲ್ಲ ಅಲ್ಲಿ ವ್ಯವಸ್ಥೆ ಮಾಡುವಂತ ವ್ಯವಸ್ಥೆನ ಕಲ್ಪಿಸ್ತೀವಿ ಮೇಡಮ್. ಇನ್ನ ಒಂದು 15ರಿಂದ ಒಂದು 15 ದಿವಸದಲ್ಲಿ ಕಲ್ಪಿಸ್ಕೊಡ್ತೀವಿ ಮೇಡಮ್ ಅಲ್ಲಿ ಅವ್ರುಗಳಿಗೆ.
ಓಕೆ ಸರ್, ಈಗ 300ಕ್ಕೂ ಹೆಚ್ಚು ಬೀದಿ ಬದಿ ವ್ಯಾಪಾರಸ್ಥರನ್ನ ತೆರವು ಮಾಡಿದ್ರಿ ಅನ್ನೋ ಒಂದು ಮಾಹಿತಿ ನಮಗ್ ಲಭ್ಯ ಆಗಿದೆ. ಸೊ ಅಷ್ಟು ಜನ ತೆರವು ಆಗಿದೆಯಾ ಸರ್?
ಮೇಡಮ್ 300ಕ್ಕೂ ಎಷ್ಟು ಅಂದ್ರೆ ಈಗ ಮೇಡಮ್, ಈಗ ತಳ್ಳಗಾಡಿಲಿ ಇಟ್ಕೊಂಡು ಅವ್ರು ವ್ಯಾಪಾರ ಮಾಡ್ತಾ ಇರ್ಬೇಕು ಮೇಡಮ್. ಅದನ್ನ ನಾವು ಬೀದಿ ಬದಿ ವ್ಯಾಪಾರಿ ಅಂತ ಹೇಳ್ತೀವಿ. ಒಂದ್ ತಳ್ಳಗಾಡಿಲಿ ಮಾತ್ರ ಇಟ್ಕೊಂಡು ಬೆಳಗ್ಗೆ ಬಂದು ವ್ಯಾಪಾರ ಮಾಡ್ಕೊಂಡು ಸಾರ್ವಜನಿಕ ತೊಂದರೆ ಆಗ್ತಿರಂಗೆ, ಸಂಚಾರ ವ್ಯವಸ್ಥೆ ತೊಂದರೆ ಆಗ್ತಾರೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಮೇಡಮ್.
ಹೌದು.
ಸಂಜೆ ಅವ್ರದ್ದು ವ್ಯಾಪಾರ ಮುಗಿದ ಅವ್ರೇನ್ ಮಾಡಿದಾರೆ ಮೇಡಮ್, ಬೀದಿ ಬದಿ ವ್ಯಾಪಾರಿಗಳು ಅಲ್ಲೇ 4ರಿಂದ 5 ಗಾಡಿನ ಇಟ್ಕೊಂಡು ಮುಂದೆ ಛತ್ರಿ ಹಾಕೊಂಡು ಅಲ್ಲಿಗೆಲ್ಲ ಸೈಡ್ಗೆ ಏನೋ ಅದಕ್ಕೆ ಏನ್ ಬರುತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಲ್ಲೇ ಐಟಮ್ ಇಡೋದು, ಅಲ್ಲೇ ಇದ್ ಮಾಡೋದ್ರಿಂದ ಇದು ಸ್ಟ್ರಿಕ್ಟ್ ಆಗಿ ಅವ್ರು ವಾರ್ನ್ ಮಾಡಿ ಖಾಲಿ ಮಾಡ್ತಾ ಇದ್ದಾರೆ ಅಣ್ಣ.
ಓಕೆ ಸರ್, ಈಗ ಅಲ್ಲಿರುವಂತ ಎಲ್ರಿಗೂ ಈಗ ಪರ್ಯಾಯ ವ್ಯವಸ್ಥೆ ಹೇಳಿದ್ರಲ್ಲ, ಅಲ್ಲಿ ಆಗುತ್ತಾ ಸಾಧ್ಯನಾ? 300ಕ್ಕೂ ಹೆಚ್ಚು ಜನರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಆಗುತ್ತಾ ಅಲ್ಲಿ?
ಆಗುತ್ತೆ ಮೇಡಮ್, ಆಗುತ್ತೆ. ನಮ್ಮಲ್ಲಿ 2 ಮಾರ್ಕೆಟ್ ಇದೆ.
ಓಕೆ,
2 ಮಾರ್ಕೆಟ್ ಅಲ್ಲೂ ಅವ್ರಿಗೆ ಇದು ಕಲ್ಪಿಸ್ಕೊಡ್ತೀವಿ ಮೇಡಮ್. ಇನ್ನೊಂದು 10 ದಿನದಲ್ಲಿ.
ಹೌದಾ? ಓಕೆ, ಹೌದಾ, ಖಂಡಿತ ಸರ್, ಧನ್ಯವಾದ ಸರ್ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
ವ್ಯವಸ್ಥೆ ಮಾಡ್ಕೊಡ್ತೀವಿ ಮೇಡಮ್.
ಏನಲ್ಲಿ ಒತ್ತುವರಿಯನ್ನ ಮಾಡ್ಕೊಂಡಿದ್ದಂತ ಅಂಗಡಿಗಳನ್ನು ತೆರವು ಮಾಡ್ತಾ ಇದ್ದಾರೆ ಇವರು. ಟಿ ನರಸೀಪುರದ ಆರೋಗ್ಯ ಅಧಿಕಾರಿ ಮಧು ಅವರು ಕೂಡ ಈಗ ನಾವು ಆ ಕೆಲಸದಲ್ಲಿ ಮುಂದಾಗಿದ್ದೀವಿ. ಇಲ್ಲಿ ಕೆಲವೊಂದು ಸಮಸ್ಯೆಗಳಿತ್ತು. ಬೀದಿ ಬದಿ ವ್ಯಾಪಾರಸ್ಥರು ಏನು ಆ ಗಾಡಿಗಳನ್ನ ತಳ್ಳುವಂತಹ ಗಾಡಿಗಳನ್ನ ಇಟ್ಕೊಂಡು ವ್ಯಾಪಾರವನ್ನ ಮಾಡ್ತಾ ಇದ್ರು. ಅದರಿಂದ ಬಹಳ ಸಾರ್ವಜನಿಕರಿಗೆ ತೊಂದರೆಗಳಾಗ್ತಾ ಇತ್ತು. ನಾವು ಯಾವುದೇ ಕಾರಣಕ್ಕೂ ಇಲ್ಲ ಇನ್ನ ಕ್ರಾಸ್ ಮಾಡಿ ಬರ್ಬೇಡಿ ಅಂತ ಹೇಳಿದ್ರು ಕೂಡ ಅವ್ರು ಅದಕ್ಕಿಂತ ಮುಂದೆ ಬಂದು ವ್ಯಾಪಾರವನ್ನ ಮಾಡ್ತಾ ಇದ್ರು. ಇದರಿಂದ ಬಹಳ ತೊಂದರೆಗಳಾಗ್ತಾ ಇತ್ತು. ಅದರಿಂದ ನಾವು ಸ್ಟ್ರಿಕ್ಟ್ ಆಗಿ ಹೇಳಿದೀವಿ. ಆದ್ರೆ ಅವರು ಯಾವುದೇ ಕಾರಣಕ್ಕೂ ಅಂಗಡಿಗಳನ್ನ ತೆರವು ಮಾಡದ ಕಾರಣ ಈಗ ನಾವೇ ಕಾರ್ಯಾಚರಣೆಗೆ ಇಳಿದಿದ್ದೀವಿ. ಪೊಲೀಸರ ಸಹಕಾರದಿಂದ ಜೊತೆಗೆ ಪುರಸಭೆ ಅಧಿಕಾರಿಗಳ ಸಹಕಾರದಿಂದ ನಾವು ಕಾರ್ಯಾಚರಣೆ ಕೂಡ ಮಾಡಿ ಅಂಗಡಿಗಳನ್ನ ತೆರವು ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದೀವಿ. ಏನು ಮುಂದಿನ ದಿನಗಳಲ್ಲಿ ನಮ್ಮಲ್ಲಿ 2 ಮಾರ್ಕೆಟ್ಗಳಿದೆ. ಅವೆರಡು ಮಾರ್ಕೆಟ್ಗಳಲ್ಲೂ ಕೂಡ ಇಲ್ಲಿ ಯಾವ ಅಂಗಡಿಗಳನ್ನೆಲ್ಲ ತೆರವು ಮಾಡಿದೀವಿ ಅವ್ರುಗಳಿಗೆಲ್ಲ ಪರ್ಯಾಯ ವ್ಯವಸ್ಥೆಯನ್ನ ಕೂಡ ಕಲ್ಪಿಸ್ಕೊಡ್ತೀವಿ, ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಅನ್ನೋ ಒಂದು ಮಾತುಗಳನ್ನ, ಭರವಸೆಯನ್ನ ಆರೋಗ್ಯ ಅಧಿಕಾರಿಯಾದಂತಹ ಮಧು ಅವರು ಕೂಡ ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಕಡೆ ಸಾರ್ವಜನಿಕರಿಗೂ ತೊಂದರೆಗಳಾಗಬಾರದು, ಜೊತೆಗೆ ಆ ಅಂಗಡಿ ಅದನ್ನೇ ನಂಬಿ ಜೀವನ ಮಾಡ್ತಾ ಇರುವಂತಹ ಬೀದಿ ಬದಿ ವ್ಯಾಪಾರಸ್ಥರುಗಳಿಗೂ ತೊಂದರೆ ಆಗ್ಬಾರದು. ಎರಡನ್ನೂ ಕೂಡ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಾರೆ ಅಂತ ನೋಡೋಣ ಕಾದು.
Government bus stand.
ಇಲ್ಲ, ಬೆಳಗ್ಗೆನೆ ಮಾಡ್ತಾರಲ್ಲ.
ಹ್ಞೂ.